ನಾನಿವತ್ತು ಚಕ್ಲಿ ಮಾಡ್ತಾಯಿದ್ದೀನಿ, ಆಮೇಲೆ ತೆಂಗಳು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಇವಾಗ ಎರಡು ಪಾವು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಪಾವು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಎರಡು ನಿಂಬೆ ಗಾತ್ರ ಬೆಣ್ಣೆ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಜೀರಿಗೆ, ಎರಡು ಸ್ಪೂನ್ ಎಳ್ಳು ತೊಗೊಂಡಿದ್ದೀನಿ. ಇವಾಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಹುರ್ಗಡ್ಲೆನ ಪುಡಿ ಮಾಡಿಕೊಂಡು ಇದಕ್ಕೆ ಬೆರೆಸ್ಕೊಳ್ಳೋಣ. ನಂತರ ಇಲ್ಲಿ ಸ್ವಲ್ಪ ನೀರು ಕಾಯಕ್ಕೆ ಇಟ್ಟಿದ್ದೀನಿ, ಹಿಟ್ಟನ್ನು ಕಲಸೋಕ್ಕೆ. ನೋಡಿ, ಹೀಗೆ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡಾಗ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಎಷ್ಟು ಬೇಕೋ ಅಷ್ಟೇ ಕಲಿಸ್ಕೋಬೇಕು. ನಾದ್ಕೊಂಡು ಬೇಗ ಚಕ್ಲಿ ಮಾಡ್ಕೊಂಬಿಡ್ಬೇಕು, ಅವಾಗ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ತೇಂಗಳು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಇಂಗು ಹಾಕಿದ್ದೀನಿ, ಹಾಗೆ ಇದಕ್ಕೂ ತುಂಬ್ಕೊಂಡಿದ್ದೀನಿ ಒತ್ತ ಒರಳಿಗೂ. ಯಾಕೆಂದರೆ ಎಷ್ಟು ಬೇಕೋ ಅಷ್ಟೇ ನೀರು ಹಾಕಿ ನಾನು ಕಲಿಸ್ಕೊಂಡಿರೋದು. ಇವಾಗ ಎಣ್ಣೆ ಕಾಯ್ತಾ ಇದೆ. ಈಗ ತೆಂಗಳು ಇದಕ್ಕೆ ಹಾಕ್ತೀನಿ. ನೋಡಿ, ತೆಂಗಳು ಬೇಯ್ತಾ ಇದೆ. ಇದು ನಮ್ಮ ತೋಟದ ಅಕ್ಕಿ, ಚೆನ್ನಾಗಿ ಆಗ್ತಾಯಿದೆ. ಇದನ್ನ ಈಗ ಮುಚ್ಚಾಕೊಳ್ಳೋಣ. ಈಗ ರೆಡಿಯಾಗಿದೆ ತೆಂಗಳು. ತೆಗೆಯೋಣ. ನೋಡಿ, ರುಚಿಕರವಾದ ತೆಂಗಳ್ಳು ರೆಡಿಯಾಗಿದೆ. ಈಗ ನಾನು ಚಕ್ಲಿ ಮಾಡ್ತೀನಿ. ಚಕ್ಲಿಗೆ ಆರ್ಡಿನರಿ ವಾಟ್ರೇ ಹಾಕ್ತೀನಿ, ನೋಡೋಣ ಅದು ಹೇಗೆ ಬರುತ್ತೆ ಅಂತ. ಇವಾಗ ತೆಂಗಳು ಈಗ ತೆಂಗಳ್ಳು ಆಗಿದೆ. ಇದು ನಮ್ಮ ಅತ್ತೆಯವರ ಅತ್ತೆ ಕಾಲದ ಚಕ್ಲಿ ಬರಳು. ಇದು ಈಗ ಒಂದು ತಿಂಗಳಿಂದ ತಂದಿದ್ದು. ಆದರೆ ಚಕ್ಲಿ ಅಷ್ಟು ಚೆನ್ನಾಗಿ ಬರಲಿಲ್ಲ, ಎಲ್ಲ ಪುಡಿ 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 ಆದಂಗಿದೆ ಇದರಲ್ಲಿ. ಯಾಕೆಂದರೆ ತುಂಬ ಸಣ್ಣಗೆ ಬಂದುಬಿಟ್ಟಿದೆ ಚಕ್ಲಿ, ಹಾಗಾಗಿ ಚಕ್ಲಿ ಚೆನ್ನಾಗಿ ಬಂದಿಲ್ಲ.